ಇವತ್ತಿನ ಕಗ್ಗ ನೋಡ್ತಾ ಇದ್ರೆ ನನಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಳಿದ ಒಂದು ಮಾತು ನೆನಪಾಗುತ್ತೆ. ಜಾತಸ್ಯ ಮರಣಂ ಧ್ರುವಂ ಧ್ರುವಂ ಜನ್ಮ ಮೃತಸ್ಯ ಚ ಅಂತ. ಏನಂತ ನೋಡೋಣ.
ತೊಟ್ಟಿಲುಗಳೆಷ್ಟು ಮಸಣಗಳಷ್ಟು ಧರೆಯೊಳಗೆ, ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತಿರಲು, ಹುಟ್ಟಿದವರೆಲ್ಲ ಸಾಯದೆ ನಿಲ್ಲೆ ಹೊಸತಾಗಿ, ಹುಟ್ಟುವರ್ಗೆಡೆಯಲ್ಲಿ ಮಂಕುತಿಮ್ಮ.
ಈ ಜಗತ್ತಿನಲ್ಲಿ ಹುಟ್ಟಿದ ಎಲ್ಲ ಮಕ್ಕಳಿಗೆ ಹೇಗೆ ತೊಟ್ಟಿಲುಗಳಿವೆಯೋ ಹಾಗೆ ಎಲ್ಲ ಸಾಯೋರ್ಗೂ ಅಷ್ಟೇ ಸ್ಮಶಾನಗಳು ಕೂಡ ಇವೆ ಅಂತ ಇಲ್ಲಿ ಹೇಳ್ತಾರೆ. ಒಂದ್ ಕಡೆ ತೊಟ್ಟಿಲಿನಲ್ಲಿ ತೂಗಿ ಮಕ್ಕಳನ್ನ ತೂಗಿ ಹಬ್ಬ ಆಚರಿಸ್ತಾ ಇದ್ರೆ, ಇನ್ನೊಂದ್ ಕಡೆ ಮಸಣ ಸತ್ತವ್ರನ್ನ ನುಂಗಿ ತೇಗುತ್ತಾ ಇದೆ ಅಂತ ಒಂದು ರೀತಿ ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟು ಸತ್ಯ ಇದು. ಯಾರೇ ಒಬ್ಬ ಹುಟ್ಟಿದ್ರು ಕೂಡ ಅವ್ನು ಸಾಯ್ಲೇಬೇಕು. ಕೃಷ್ಣ ಹೇಳಿದ್ದು ಅದೇ, ಹುಟ್ಟೋದು ಹೇಗೆ ಸತ್ಯನೋ ಸಾಯೋದು ಕೂಡ ಅಷ್ಟೇ ಸತ್ಯ. ಹುಟ್ಟಿದವನು ಸಾಯಲೇಬೇಕು. ಇಲ್ಲಿ ಮತ್ತೊಂದು ಅದ್ಭುತವಾದ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹುಟ್ಟಿದವರೆಲ್ಲ ಹಾಗೆ ಇದ್ಬಿಟ್ರೆ ಮುಂದೆ ಹುಟ್ಟೋರಿಗೆ ಜಾಗ ಎಲ್ಲಿದೆಯಪ್ಪ ಇಲ್ಲಿ ಅಂತ ಇಲ್ಲಿ ಕೇಳ್ತಾರೆ. ಹೌದ್ ತಾನೆ? ಹುಟ್ಟಿದವ್ರು ಒಂದಿನ ಸತ್ತಾಗ ಮಾತ್ರ ಇನ್ನೊಬ್ರು ಬರಕ್ ಜಾಗ ಸಿಗತ್ತೆ. ಹಳೆ ನೀರು ಹೋದ್ರೆ ಹೊಸ ನೀರು ಬರುತ್ತೆ. ಅದೇ ರೀತಿ ಈ ಹಳೆ ನೀರು ಅನ್ನೋದು ಹೋಗ್ಲೇಬೇಕು, ಹೊಸ ನೀರು ಬರಲೇಬೇಕು. ಅದರಿಂದ ತುಂಬಾ ಚಿಂತೆ ಮಾಡದೆ ನಿರ್ಲಿಪ್ತತೆಯಿಂದ ಬಾಳ್ಬೇಕು ಅನ್ನೋದೇ ಗುಂಡಪ್ಪನವರ ಆಶಯ. ನಮಸ್ಕಾರಗಳು.
ನಮಸ್ಕಾರಗಳು.